Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಸ್ವಾತಂತ್ರ್ಯ ಮತ್ತು ಸಮಾನತೆಯಿಂದ ಬದುಕುವ ಹಕ್ಕನ್ನು ನಮ್ಮ ಸಂವಿಧಾನ ನೀಡಿದೆ. ಅದರ ಜೊತೆಗೆ ಕೆಲವು ಕರ್ತವ್ಯಗಳನ್ನೂ ನೀಡಿದ್ದು, ಅವುಗಳ ಪರಿಪಾಲನೆ ಮಾಡುವುದು ಪ್ರತಿಯೊಬ್ಬರ ಕರ್ತವ್ಯ ಎಂದು ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿ ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಶಿಕ್ಷಣ ಇಲಾಖೆ ಹಾಗೂ ಇತರ ಎಲ್ಲ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ನಾವೆಲ್ಲ ಮೂಲಭೂತ ಹಕ್ಕುಗಳಿಗಾಗಿ ಬಡದಾಡುತ್ತೇವೆ ವಿನಃ ಮೂಲಭೂತ ಕರ್ತವ್ಯಗಳನ್ನು ಪರಿಪಾಲಿಸುವುದಿಲ್ಲ. ಪ್ರತಿಯೊಬ್ಬರೂ ಮೂಲಭೂತ ಕರ್ತವ್ಯಗಳನ್ನು ಚಾಚೂ ತಪ್ಪದೇ ಪಾಲಿಸಬೇಕು. ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಯಾರೊಬ್ಬರೂ ನಡೆದುಕೊಳ್ಳಬಾರದು ಎಂದರು. ವಿಶೇಷ ಉಪನ್ಯಾಸ ನೀಡಿದ ಹಿರಿಯ ನ್ಯಾಯವಾದಿ MH ಹಾಲಣ್ಣನವರ್ ಅವರು ಮಾತನಾಡಿ, ಸಂವಿಧಾನ ಇಲ್ಲದಿದ್ದರೆ ದೇಶವಾಸಿಗಳು ಒಬ್ಬರಿಗೊಬ್ಬರು ಬಡದಾಡಿಕೊಂಡು ರಕ್ತದ ಕಾವಲಿ ಹರಿಯುತ್ತಿತ್ತು. ಇಷ್ಟೊಂದು ಪ್ರೀತಿಯಿಂದ ವಾಸಿಸಲು ಸಾಧ್ಯವಾಗಿರುತ್ತಿರಲಿಲ್ಲ. ಇಂತಹ ಸಂವಿಧಾನವನ್ನು ಕೆಲ ರಾಜಕೀಯ ಮುಠಾಳರು ತಿದ್ದಲು ಹೊರಟಿದ್ದರು. ಇದನ್ನೆಲ್ಲ ಬಿಟ್ಟು ಸಂವಿಧಾನವನ್ನು ರಕ್ಷಿಸುವ ಕೆಲಸ ನಮ್ಮಿಂದಾಗಬೇಕು ಎಂದರು. ನ್ಯಾಯವಾದಿಗಳ ಸಂಘದ ಪ್ರಧಾನ ಕಾರ್ಯದರ್ಶಿ PB Gowdar ಮಾತನಾಡಿದರು. ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶಿವಮೂರ್ತಿ ಕುಂಬಾರ್, ಅಪರ ಸರ್ಕಾರಿ ವಕೀಲರಾದ HL Saroor, ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷ HG Nagod, ಶಾಲೆಯ ಮುಖ್ಯಗುರು MS Kavadimatti, ಕಾನೂನು ಸೇವಾ ಸಮಿತಿಯ ಆಡಳಿತ ಸಹಾಯಕ ಅರವಿಂದ್ ಕುಂಬಾರ್, ದಲಾಯತ್ ಮಹಾಂತೇಶ್ ಹಚರಡ್ಡಿ, ಶಿಕ್ಷಕರಾದ MB Patil, AS Bagwan, Appu Pawar, Renuka Sajjan, Riyana Begum, MS Natekar, Suresh Babu, Sharanamma Hadalgeri ಮತ್ತು ವಿದ್ಯಾರ್ಥಿಗಳು ಇದ್ದರು. ಶಿಕ್ಷಕ MS Chetter ನಿರೂಪಿಸಿ ವಂದಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಏನು ಆ ಸಂವಿಧಾನದ ರಚನೆ ಹೇಗಾಯಿತು, ಆ ರಚನೆ ಮಾಡುವ ಸಂದರ್ಭದಲ್ಲಿ ಯಾರ್ಯಾರು ಆ ಕರಡು ಸಮಿತಿಯ ಸದಸ್ಯರಾಗಿದ್ದರು, ಅದಕ್ಕೆ ಅಧ್ಯಕ್ಷರು ಯಾರಾಗಿದ್ದರು, ಕಾರ್ಯದರ್ಶಿಗಳು ಯಾರಾಗಿದ್ದರು ಎನ್ನುವುದನ್ನು ನಾವು ರಾಜ್ಯಶಾಸ್ತ್ರದ ಒಂದು ಪಠ್ಯಪುಸ್ತಕದಲ್ಲಿ ಸಂಕ್ಷಿಪ್ತವಾಗಿ ಅದನ್ನು ನಾವು ತಿಳಿದುಕೊಂಡಿದ್ದೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಸಂವಿಧಾನವು ನಾವು ಶಾಸನವನ್ನಾಗಿ ಅದನ್ನ ಅಂಗೀಕಾರ ಮಾಡಿದ್ದೇವೆ. ಶಾಸನ ಅಂದರೆ ಕಾನೂನುಗಳು. ತಮಗೆಲ್ಲ ಗೊತ್ತಿರುವ ಹಾಗೆ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಎಂತಕ್ಕಂಥ ಮೂರು ಅಂಗಗಳು ಪ್ರಮುಖವಾಗಿ ಕೆಲಸವನ್ನ ನಿರ್ವಹಿಸುವ ಒಂದು ನಿಟ್ಟಿನಲ್ಲಿ ಸಮಾಜದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳು ಮತ್ತು ಯಾವುದೇ ರೀತಿಯಾದಂತಹ ವ್ಯಕ್ತಿಗಳಿಗಾಗಲಿ ಪ್ರಾಣಿಗಳಿಗಾಗಲಿ ಯಾವುದೇ ರೀತಿಯಾದಂತಹ ಹಿಂಸೆಗಳಾಗಬಾರದು ಎನ್ನುವ ರೀತಿಯಲ್ಲಿ ಅನೇಕ ಕಾನೂನುಗಳನ್ನು ಸಹಿತ ಸಂವಿಧಾನದ ಅಡಿಯಲ್ಲಿ ಅವುಗಳನ್ನ ಜಾರಿಗೆ ತಂದಿರ್ತಾರೆ. ಯಾವುದೇ ಕಾನೂನು ಜಾರಿಗೆ ಬರಬೇಕಾದರೆ ಅದು ಸಂವಿಧಾನದ ಅಡಿಯಲ್ಲಿ ಕಾನೂನುಗಳು ಹುಟ್ಟುಕೊಳ್ತವೆ. ಸಂವಿಧಾನದ ಪ್ರತಿಯೊಂದು ವಿಧಿಗಳೇನಿದೆ ಆ ವಿಧಿಯ ಅನುಸಾರವಾಗಿ ಕಾನೂನುಗಳು ಹುಟ್ಟುಕೊಳ್ತವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಮೂಲಭೂತ ಹಕ್ಕುಗಳನ್ನ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬ ಭಾರತದ ಪ್ರಜೆಗೆ ಅವುಗಳನ್ನು ನೀಡಲಾಗಿದೆ. ಆ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆದಾಗ ಕಾನೂನಿನ ಅಡಿಯಲ್ಲಿ ಅದನ್ನು ಶಿಕ್ಷಿಸಲ್ಪಡಿಸುವಂತಹ ಒಂದು ವ್ಯವಸ್ಥೆ ಕೂಡ ಅದರಲ್ಲಿದೆ. ಅದೇ ರೀತಿ ರಾಜ್ಯ ನಿರ್ದೇಶಕ ತತ್ವಗಳನ್ನು ಸಹಿತ ಅದರಲ್ಲಿ ಅಳವಡಿಸಲಾಗಿದೆ. ಅಂದರೆ ಯಾವ ರೀತಿಯಾಗಿ ರಾಜ್ಯಗಳು ತಮ್ಮ ಕಾನೂನುಗಳನ್ನ ರಚನೆ ಮಾಡಬಹುದು ಮತ್ತು ಸರ್ಕಾರವನ್ನು ಯಾವ ರೀತಿ ಮುನ್ನಡೆಸಿಕೊಂಡು ಹೋಗಬಹುದು ಮತ್ತು ಪ್ರಧಾನಮಂತ್ರಿಯ ಕರ್ತವ್ಯಗಳನ್ನು, ಮುಖ್ಯಮಂತ್ರಿಗಳ ಕರ್ತವ್ಯಗಳನ್ನು ಮತ್ತು ಅವರ ಅವಧಿ ಎಷ್ಟು, ಚುನಾವಣೆಗಳನ್ನು ಎಲ್ಲ ಸವಿಸ್ತಾರವಾಗಿ ಸಂವಿಧಾನದಲ್ಲಿ ಅದನ್ನೆಲ್ಲ ಅಚ್ಚುಕಟ್ಟಾಗಿ ಬರೆಯಲಾಗಿದೆ. ಅದೇ ರೀತಿ ನಮಗಿರ್ತಕ್ಕಂಥ ರಿಟ್ಗಳನ್ನು ಸಹಿತ ಯಾವುದೇ ಒಬ್ಬ ವ್ಯಕ್ತಿ ಕೆಲಸ ಮಾಡಲಿಲ್ಲ ಅಂದ್ರೆ 5 ರಿಟ್ಗಳನ್ನು ಸಹಿತ ಅದರಲ್ಲಿ ಸಂವಿಧಾನದ ಅಡಿಯಲ್ಲಿ ರಿಟ್ಗಳು ಸಹಿತ ನೀಡಲಾಗಿದೆ. ಆ ರಿಟ್ಗಳು ಏನಪ್ಪ ಕೆಲಸ ಅಂತಂತಂದ್ರೆ ಯಾವ ವ್ಯಕ್ತಿ ತನ್ನ ಕೆಲಸ ಮಾಡಬೇಕಾಗಿತ್ತು, ಸರ್ಕಾರಿ ನೌಕರರಾಗಿರ್ಬೋದು ಮತ್ತು ಬೇರೆಯವರ ಕೆಲಸ ಮಾಡಲಿಲ್ಲ ಅಂದ್ರೆ ಅವರಿಗೆ ನಿರ್ದೇಶನವನ್ನು ನೀಡತಕ್ಕಂತಹ ಒಂದು ವ್ಯವಸ್ಥೆಯನ್ನು ಸಹಿತ ಸಂವಿಧಾನದಲ್ಲಿ ಅಳವಡಿಸಲಾಗಿದೆ. ಸಂವಿಧಾನದಲ್ಲಿ ಅನೇಕ ವಿಚಾರಗಳನ್ನ ನಾವು ಕಾನೂನುಗಳನ್ನು ತಿಳಿದುಕೊಂಡಾಗ ಮತ್ತು ದಿನನಿತ್ಯದಲ್ಲಿ ನಾವು ಯಾವ ರೀತಿ ಕೆಲಸ ಮಾಡಬೇಕು ಮತ್ತು ಯಾವ ರೀತಿಯಾಗಿ ಅದನ್ನು ಅಳವಡಿಸಿಕೊಳ್ಳಬೇಕು ಅನ್ನೋದನ್ನ ಸವಿಸ್ತಾರವಾದಂತಹ ಒಂದು ಸಂವಿಧಾನವನ್ನ ನಮ್ಮ ಭಾರತ ದೇಶ ಅತಿ ದೊಡ್ಡ ದೊಡ್ಡ ಸಂವಿಧಾನವನ್ನ ನಮ್ಮ ಭಾರತ ದೇಶ ಹೊಂದಿದೆ. ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಎಲ್ಲಾ ವಿಚಾರಗಳನ್ನ ಎಲ್ಲಾ ಜನರಿಗೆ ಮತ್ತು ಎಲ್ಲ ಮಾನವ ಸಂಕುಲಕ್ಕೆ ಒಳ್ಳೆ ರೀತಿಯಾಗುವ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ಭಾರತ ಸಂವಿಧಾನವನ್ನ ರೂಪಿಸಿದ್ದು, ಆ ಭಾರತ ಸಂವಿಧಾನವನ್ನ ನಾವೆಲ್ಲ ಈಗ ಪ್ರಮಾಣ ವಚನ ಸ್ವೀಕರಿಸುವ ಸಂದರ್ಭದಲ್ಲಿ ಅದನ್ನು ಯಾವ ಯಾವ ದಿನಾಂಕದಿಂದ ಅದನ್ನು ನಾವು ನಮಗೆ ನಾವು ಶಾಸನವಾಗಿ ಅರ್ಪಿಸಿಕೊಂಡೆವು ಎನ್ನುವುದನ್ನು ಸಹಿತ ತಿಳಿದುಕೊಂಡಿದ್ರಿ. ಇದೇ ರೀತಿಯಾಗಿ ಅನೇಕ ವಿಚಾರಗಳನ್ನ ನಮಗೆ ಮೂಲಭೂತ ಕರ್ತವ್ಯಗಳನ್ನು ಸಹಿತ ಸಂವಿಧಾನದ ಅಡಿಯಲ್ಲಿ ನೀಡಿದೆ. ನಾವು ರಾಷ್ಟ್ರವನ್ನು ಗೌರವಿಸಬೇಕು ಮತ್ತೆ ನಮ್ಮ ಸುತ್ತಮುತ್ತ ಸರೋವರಗಳನ್ನು ಕಾಪಾಡಬೇಕು. ಅನೇಕ 10 ಕರ್ತವ್ಯಗಳನ್ನು ಸಹಿತ ಸಂವಿಧಾನದ ಅಡಿಯಲ್ಲಿ ನೀಡಲಾಗಿದೆ. ತಾವೆಲ್ಲರೂ ಸಂವಿಧಾನದ ಕರ್ತವ್ಯ, ಮೂಲಭೂತ ಕರ್ತವ್ಯದ ಜೊತೆಗೆ ನಮ್ಮ ಮೂಲಭೂತ ಹಕ್ಕುಗಳ ಜೊತೆಗೆ ನಮ್ಮ ಕರ್ತವ್ಯಗಳೇನು ಅನ್ನೋದನ್ನ ನೆನಪಿನಲ್ಲಿಟ್ಟುಕೊಂಡು ನಮ್ಮ ಕರ್ತವ್ಯಗಳನ್ನು ನಾವು ಪಾಲಿಸಿ ಈ ಸುಂದರವಾದಂತಹ ಒಂದು ಭಾರತದಲ್ಲಿ ನಮಗೆ ಪ್ರತಿಯೊಂದು ಸಂವಿಧಾನದ ಅಡಿಯಲ್ಲಿ ನೀಡಿರ್ತಕ್ಕಂಥ ಹಕ್ಕುಗಳು, ಶೈಕ್ಷಣಿಕ ಹಕ್ಕಾಗಿರ್ಬೋದು, ಪ್ರತಿಯೊಂದು ಹಕ್ಕುಗಳನ್ನು ನಮಗೆ ಸಂವಿಧಾನದ ಅಡಿಯಲ್ಲಿ ನೀಡಿರ್ತಕ್ಕಂಥ ಹಕ್ಕುಗಳು, ಆ ಹಕ್ಕುಗಳನ್ನು ನಾವು ಕಾಪಾಡಿ ಅದರ ಜೊತೆಗೆ ನಮ್ಮ ಕರ್ತವ್ಯಗಳನ್ನು ಸಹಿತ ನಾವು ಪಾಲಿಸೋಣ ಅಂತ ಹೇಳ್ತಾ, ಸಂವಿಧಾನದ ವಿಚಾರವಾಗಿ ಅನೇಕ ಈಗಾಗಲೇ ವಿಶೇಷ ಉಪನ್ಯಾಸಗಳ ಕುರಿತು ಮಾತನಾಡೋದ್ರಿಂದ ಮತ್ತು 10:50ಕ್ಕೆ ನಾವು ಬೇರೆ ಕಾರ್ಯಕ್ರಮ ನಮ್ಮ ನ್ಯಾಯಾಲಯದಲ್ಲಿ ಹಮ್ಮಿಕೊಂಡಿರುವುದರಿಂದ ಈ ಸಂವಿಧಾನದ ಕುರಿತು ಬಹಳ ವಿಶಾಲವಾದಂಥ ಒಂದು ವರ್ಷ 2 ವರ್ಷವರೆಗೂ ಈ ಸಂವಿಧಾನದ ಬಗ್ಗೆ ಮಾತಾಡಿದ್ರೆ ಸಮಯ ಸಾಕಾಗಲಿಕ್ಕಿಲ್ಲ. ಸಂವಿಧಾನದ ಪ್ರತಿಯೊಂದು ವಿಧಿಗಳ ಬಗ್ಗೆನೇ ಒಂದು ವಿಧಿಗೆ ಸಂಬಂಧಪಟ್ಟಂತೆ ಮಾತನಾಡಬೇಕಾದ್ರೆ ಸಾಮಾನ್ಯವಾಗಿ 1ರಿಂದ 2 ಗಂಟೆ ಸಮಯ ಬೇಕಾಗ್ತದೆ. ಹೀಗಾಗಿ ನಾನು ಸಂಕ್ಷಿಪ್ತವಾಗಿ ಅದರ ಬಗ್ಗೆ ಹೇಳಿದ್ದೀನಿ. ಮತ್ತೊಮ್ಮೆ ಈ ಸಂವಿಧಾನವನ್ನು ಭಾರತ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಾವು ನೆನೆಸುತ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರ್ತಕ್ಕಂಥ ಈ ಭವ್ಯ ಸಂವಿಧಾನವನ್ನ ನಾವೆಲ್ಲರೂ ಕಾಪಾಡಿಕೊಂಡು ಮುಂಬರ್ತಕ್ಕಂಥ ಪೀಳಿಗೆಗಳಿಗೆ ಒಳ್ಳೆಯದನ್ನು ಮಾಡೋಣ ಅಂತ ಹೇಳ್ತಾ ನಮ್ಮೆಲ್ಲರಿಗೆ.
ಸಂವಿಧಾನದ ದಿನಾಚರಣೆ ಅಂಗವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರ ಬಗ್ಗೆ ಸವಿಸ್ತಾರವಾಗಿ ಈಗಾಗಲೇ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರಂತ ಕಟ್ಟಿಮನಿ ಸಾಹೇಬರು ತಮಗೆ ಸಂವಿಧಾನದ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಮ್ಮ ಮುಂದೆ ಪ್ರಸ್ತಾಪ ಮಾಡ್ಯಾರ. ಈ ಸಂವಿಧಾನ ಇವತ್ತು 1949ರಲ್ಲಿ ಇದನ್ನ ನವೆಂಬರ್ 26ನೇ ತಾರೀಕು ಯಾಕೆ ನಾವು ಆಚರಣೆ ಮಾಡಕೈತೀರ ಅಂತ ಆಗಲೇ ನಮ್ಮ ಗುರುಗಳು ಹೇಳಿದರು. 2015ರಲ್ಲಿ ಅದನ್ನು ಪ್ರತಿ ವರ್ಷ ಸಂವಿಧಾನದ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅನ್ನುವಂಥ ಒಂದು ಕೇಂದ್ರ ಸರ್ಕಾರದ ಒಂದು ಆದೇಶದ ಮೇರೆಗೆ ಈಗ ನಾವು ಇದನ್ನು ಪ್ರತಿ ವರ್ಷ ಇದು ಸಂವಿಧಾನದ ದಿನಾಚರಣೆ ಅಂತ ಆಚರಣೆ. ಇದಕ್ಕಿಂತ ಮೊದಲ ಇದನ್ನ ಸಂವಿಧಾನದ ದಿನಾಚರಣೆ ಅನ್ನೋಕ್ಕಿಂತ ಮೊದಲ ಅದನ್ನ ನಾವೇನು ಆಚರಣೆ ಮಾಡ್ತಿದ್ದೇವೆ ಅಂದ್ರೆ ಲಾಯರ್ಸ್ ಡೇ ಅಂತ ವಕೀಲರ ದಿನಾಚರಣೆ ಅಂತ ಮಾಡ್ತಿದ್ದೆವು, ಕೆಲವೊಬ್ರು ಸಂವಿಧಾನ ದಿನಾಚರಣೆ ಅಂತ. ಆದ್ರೆ ಕಡ್ಡಾಯವಾಗಿ 2015ರಿಂದ ಇದು ಸಂವಿಧಾನದ ದಿನಾಚರಣೆ ಅಂತ ಪ್ರತಿ ವರ್ಷ ನಾವು ಆಚರಣೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ 2015ರಲ್ಲಿ ಈ ಸಂವಿಧಾನವನ್ನ ದಿನಾಚರಣೆ ಅಂತ ಯಾಕೆ ನಾವು ಮಾಡಬೇಕು ಮತ್ತು ಇದು ಸಂವಿಧಾನ ಅಂದ್ರೆ ಏನ್ ತಿಳ್ಕೊಂಡಿದ್ರ ಅಂತಂದ್ರ ಈ ಸಂವಿಧಾನ ಕೇವಲ ನ್ಯಾಯಾಧೀಶರಿಗೆ ಮಾತ್ರ ಸಂಬಂಧಪಟ್ಟದ್ದು, ವಕೀಲರಿಗೆ ಮಾತ್ರ ಸಂಬಂಧಪಟ್ಟದ್ದು, ಬಹಳ ಆದ್ರೆ ಕಾನೂನು ಮಂತ್ರಿಗೆ ಸಂಬಂಧಪಟ್ಟದ್ದು ಅಂತ ಈಗ ನಮ್ಮ ತಲೆಯಾಗಿತ್ತು ಎಲ್ಲರಿಗೆ. ಸಂವಿಧಾನ ಅಂದ್ರೆ ಏನ್ ನಮ್ಗೇನು ಸಂಬಂಧಪಟ್ಟದ್ದಲ್ಲ, ಇದು ಅವ್ರಿಗೆ ಅಷ್ಟೇ ಸಂಬಂಧಪಟ್ಟದ್ದು. ಕೋರ್ಟ್ಗೆ, ಅವರಿಗೆ, ವಕೀಲರಿಗೆ, ಬಹಳ ಲಾ ಮಿನಿಸ್ಟ್ರಿಗೆ ಅವರಿಗೆ ಅಷ್ಟೇ ಸಂಬಂಧ, ನಮ್ಗೇನು ಸಂಬಂಧ ಇಲ್ಲ. ನಂಗೆ ನಮ್ಮ ಭಾರತದ ಜನತೆ ತಲೆಯೊಳಗೆ ಹಂಗಿತ್ತು. ಆದ್ರೆ 2015ರಲ್ಲಿ ಇದನ್ನ ಕಾನೂನನ್ನ ಇದು ಪ್ರತಿ ವರ್ಷ ಇದನ್ನ ಮಾಡುವಂತ ವಿಚಾರ ಬರೇ ಕೋರ್ಟ್ನಲ್ಲೇ ಇದನ್ನ ಸಂವಿಧಾನ ದಿನಾಚರಣೆ ಮಾಡೋದಲ್ಲ. ಇದು ಮೊನ್ನೆ ನಮ್ಮ ಕೋರ್ಟ್ನಾಗ ಇದನ್ನ ಸಂವಿಧಾನ ದಿನಾಚರಣೆ ಆಚರಣೆ ಮಾಡ್ಬೇಕಂತ ನಮ್ಮ ತೆರೆ ಬಂದಿತ್ತು. ಸಾಹೇಬ್ರು ಏನ್ ಹೇಳಿದ್ರು, ಇದು ಕೋರ್ಟ್ನಾಗ ಮಾಡೋದು ಅಷ್ಟೇ ಅಲ್ಲ, ಈ ದೇಶದ ಕಾನೂನು, ಈ ಸಂವಿಧಾನ ಏನಿದೆಲ್ಲ ಇದನ್ನ ಈ ಸಂವಿಧಾನವನ್ನ ಪ್ರತಿಯೊಬ್ಬ ವ್ಯಕ್ತಿಗೂ, ಈ ದೇಶದ ಪ್ರತಿಯೊಬ್ಬ ನಾಗರಿಕನು ಈ ಸಂವಿಧಾನವನ್ನು ತಿಳ್ಕೋಬೇಕು. ಅದರ ಜೊತೆಗೆ ಈ ನಮ್ಮ ದೇಶದ ಮುದ್ದು ಮಕ್ಕಳು ಎಲ್ಲ ಪ್ರೌಢಶಾಲೆ ಹಿಡ್ಕೊಂಡು, ಎಲ್ಲ ಪ್ರೈಮರಿ ಹಿಡ್ಕೊಂಡು, ಎಲ್ಲ ಕಾಲೇಜ್ ಎಲ್ಲ ಮಕ್ಕಳಿಗೂ ಸಂವಿಧಾನದ ಒಂದು ಜ್ಞಾನವನ್ನ ನೀಡುವ ಒಂದು ಉದ್ದೇಶದಿಂದ ಸಂವಿಧಾನವನ್ನು ನಾವು ಪ್ರತಿಯೊಬ್ಬರು ತಿಳ್ಕೊಳ್ಳಲೇಬೇಕು. ಸಂವಿಧಾನವಂದ್ರೆ ಏನಿದು? ಇದು ಎಲ್ಲ ಕಾನೂನುಗಳ ತಾಯಿ. ಇದು ಏನೋ ಎಷ್ಟು ಕಾನೂನುಗಳದಾವ, ಸಾವಿರಾರು ಕಾನೂನುಗಳದಾವ, ಅವುಗಳ ಎಲ್ಲ ಕಾನೂನುಗಳ ಇದು ಒಂದು ತಾಯಿ. ಇಂಥ ಒಂದು ಸಂವಿಧಾನ, ಅದ್ಭುತವಾದ ಒಂದು ಸಂವಿಧಾನವನ್ನ ಬರೆದಂಥವ್ರು ಅದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇದನ್ನ ನಿಮ್ಮ ಮುದ್ದು ಮಕ್ಕಳು ಬಹಳ ಚೆನ್ನಾಗಿ ತಿಳ್ಕೋಬೇಕು. ಈ ಸಂವಿಧಾನ ಅಂದ್ರೆ ಏನಪ್ಪಾ? ಈಗ ನಿಮ್ಗೆ ಹೇಳಿದ್ರು ಸರ್, ಇದನ್ನ ಬೋಧನೆ ಮಾಡಿದ್ರು ಪೀಠಿಕೆ. ಈ ಪೀಠಿಕೆ ಒಳಗ ಇದನ್ನ ಯಾರು ನೀವು ಬಾಯ್ಪಾಟ್ ಹೇಳ್ತಾರೆ? ಈಗ ಹೇಳಿದ್ರೆ ನೋ ಎಲ್ಲ ಸರ್ಗಳು ಈಗ ಬರೆದಂತ ಸಂವಿಧಾನವನ್ನು ನಾವು ತಿದ್ದುತ್ತೀವಿ, ನಾವು ಅದನ್ನ ಬ್ಯಾರೆನೇ ಮಾಡ್ತೀವಿ ಅಂತ ಕೆಲವೊಬ್ರು ಮಾತಾಡಿದ್ರು. ನೀವು ಕೇಳಿದ್ರು ಎಲ್ಲ ಇದ್ರಾಗ ಟಿವಿ ಒಳಗೆ ಬಂತು. ಒಬ್ಬ 2018ರಾಗ ಈ ಸಂವಿಧಾನವನ್ನ ಆ ಜಂತರ್ ಮಂತರ ಆಫೀಸ್ ಮುಂದೆ ದೆಹಲಿ ಒಳಗೆ ಸುಟ್ಟರು. ಇಂಥ ಒಂದು ಕೆಟ್ಟ ಕೃತಿಗಳನ್ನು ನಾವು ಮಾಡಕತ್ತೀವಿ, ಕೆಲವೊಂದು ದೇಶದ್ರೋಹಿ ಕೆಲಸಗಳನ್ನು ಮಾಡಕತ್ತೀವಿ. ಇದೇ ಅನಂತಕುಮಾರ್ ಹೆಗಡೆ ಅನ್ನೋರು ನಾವು ಆ ಸಮುದ್ರದ MP ಅಂತ ಹೇಳ್ಕಂದ್ರೆ ನಾವು ಸಂವಿಧಾನ ತಿದ್ದಲಿಕ್ಕೆ ನಾವು ಬಂದೀವಿ ಅಂತ ಹೇಳಿದ್ರು. ಅಂತ ಮುಟ್ಟಾಡ್ರದ. ಅದಕ್ಕೆ ಈ ಸಂವಿಧಾನ ಒಂದ್ ವೇಳೆ ನಮಗೆ ಈ ಸಂವಿಧಾನ ಇಲ್ಲ ಅಂತಂದ್ರೆ, ನೀ ಸಂವಿಧಾನ ಇಲ್ಲ ಅಂತ ತಿಳ್ಕೊಳ್ಳಿ, ಇಲ್ಲ ಅಂತಂದ್ರೆ ಏನಾಗ್ತಂದ್ರೆ ನಾವು ದೇಶದೊಳಗ ಎಲ್ಲರೂ ಒಬ್ರಿಗೊಬ್ರು ಹೊಡೆದಾಡಿ ರಕ್ತದ ಕಾವಲು ಹರಿದು ಹೋಗ್ಬಿಡ್ತದೆ. ಅಂತ ಒಂದು ಅದ್ಭುತವಾದ ಕಾನೂನನ್ನ ನಮ್ಮ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಕೊಟ್ಟಾರ. ಈ ಸಂವಿಧಾನವನ್ನ ಇರ್ಲಿಲ್ಲ ಅಂದ್ರೆ ನಾವು ಯಾರು ಇಷ್ಟು ಪ್ರೀತಿಯಿಂದ ಎಲ್ಲರೂ ಬಾಳಕ್ ಆಗ್ತಿದಿಲ್ಲ. ಸಂವಿಧಾನದ ಮೊಟ್ಟ ಪೀಠಿಕೆಯೊಳಗೆ ಏನದಮ್ಮ ನೋಡಿಲ್ಲ ನೀವು. ಭಾರತದ ಜನತೆಯಾದ ನಾವು, we the people of India, ಇಂಗ್ಲಿಷ್ದಾಗ we the people of India have solemnly resolved to constitute India into a sovereign, socialist, secular, democratic republic and to constitute and to have to all its citizen ಏನೇನು justice, liberty, equality and fraternity, ಇವು ಎಲ್ಲವುಗಳನ್ನ ನಮ್ಮ ಸಂವಿಧಾನದ ಪೀಠಿಕೆ. ಅದಕ್ಕೆ ಈ ಪೀಠಿಕೆ ನೀವು ಸಣ್ಣ ವಯಸ್ಸಿನಾಗ ನೀವು ಇದನ್ನು ಪೀಠಿಕೆ ತಿಳ್ಕೊಂಡ್ರೆ ನೀವು ಮುಂದೆ ಸಂವಿಧಾನ ಎಲ್ಲ ತಿಳಿತದೆ. ಅದಕ್ಕೆ ಮುದ್ದು ಮಕ್ಕಳಿಗೆ ಎಲ್ಲರಿಗೂ, ಈ ಪ್ರತಿಯೊಂದು ಶಾಲೆಯ ಮಕ್ಕಳಿಗೂ ಸಂವಿಧಾನ, ಈ ಕಾಲೇಜ್ ಹುಡುಗರಿಗೂ ಈ ಎಲ್ಲರಿಗೂ ಒಂದು ಪಾಠ ಕಂಪಲ್ಸರಿ ಒಂದು ಇದನ್ನ ಮಾಡ್ಯಾರ, ಸಬ್ಜೆಕ್ಟ್ ಮಾಡ್ಯಾರ. ಈಗ ಕಾನ್ಸ್ಟಿಟ್ಯೂಷನ್ ಎಲ್ಲ ಮಕ್ಕಳು ಓದಲೇಬೇಕು, ಪ್ರತಿಯೊಬ್ಬರು ತಿಳ್ಕೋಬೇಕು. ಈ ಪ್ರತಿಯೊಬ್ಬರು ಯಾಕೆ ತಿಳ್ಕೋಬೇಕು ಈ ಸಂವಿಧಾನ ಅಂದ್ರೆ, ಸಂವಿಧಾನವನ್ನು ನಾವು ರಕ್ಷಣೆ ಮಾಡುವಂತ ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕನ, ಈ ದೇಶದ ನಾಗರಿಕನ ಮೇಲೆ ಜವಾಬ್ದಾರಿ ಅದ.
ಈ ಸಂವಿಧಾನ ನಾವು ಎಲ್ಲರೂ ಕಾಪಾಡ್ಕೋಬೇಕು. ಇಂಥ ಅದ್ಭುತವಾದಂತ ಒಂದು ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಕೊಟ್ಟು ಹೋಗ್ಯಾರ. ಸಂವಿಧಾನ ಇರಲಿಲ್ಲ ಅಂತಂದ್ರೆ ನಮ್ಮಲ್ಲಿ ಕಾನೂನುಗಳಿಲ್ಲ. ಕಾನೂನುಗಳಿಲ್ಲ ಅಂದ್ರೆ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಕ್ರಾಂತಿ ಆಗ್ತದೆ. ಹೆಂಗ ಫ್ರಾನ್ಸ್ದಾಗ 1789ರ ದೊಡ್ಡ ಕ್ರಾಂತಿ ಆಯ್ತು, ಅಂತ ಕ್ರಾಂತಿಯಾಗಿ ಹೋಗ್ತದ. ಅದಕ್ಕೆ ಈ ಸಂವಿಧಾನವನ್ನ ನಾವು ಎಲ್ಲರೂ ತಿಳ್ಕೋಬೇಕು. ಈ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನ ಅವರೇ ಈ ಸಂವಿಧಾನವನ್ನು ರಚನೆ ಮಾಡೋಕ ಇವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ರು. ಯಾರನ್ನ? ಬಾಬಾ ಸಾಹೇಬ್ ಅಂಬೇಡ್ಕರ್ನ ಈ ಸಂವಿಧಾನ ರಚನೆ ಮಾಡಕ. ಇವರು ಅಂತ ಅದ್ಭುತವಾದ ಜ್ಞಾನವನ್ನು ಹೊಂದಿದಂತ ಮಹಾನ್ ವ್ಯಕ್ತಿಗಳು. ಅವರು ಈ ಫಾರಿನ್ದಾಗ ಹೋಗಿ ಎಲ್ಲಾ ಯೂನಿವರ್ಸಿಟಿ ಒಳಗ ಓದ್ಕೊಂಡು 17 PhD ಡಿಗ್ರಿಗಳನ್ನು ಪಡ್ಕೊಂಡಂತ ಮಹಾನ್ ಪುರುಷ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಅವರು ಈ ಸಂವಿಧಾನದ ರಚನೆಯ ಜವಾಬ್ದಾರಿಯನ್ನ ನಮ್ಮ ದೇಶದ ಎಲ್ಲಾ ಕಾನೂನು ಪಂಡಿತರು ಇವ್ರಿಗೆ ಜವಾಬ್ದಾರಿಯನ್ನು ಕೊಟ್ಟರು. 1946ರಲ್ಲಿ ಡಿಸೆಂಬರ್ 9ನೇ ತಾರೀಕಿನ ದಿವಸ ಈ ಒಂದು ಪಾರ್ಲಿಮೆಂಟ್ನಲ್ಲಿ ಅದನ್ನು ಸಭೆ ಕರೆದು ಈ ಸಂವಿಧಾನ ಜವಾಬ್ದಾರಿಯನ್ನ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟರು. ಇವರು ಆ ಜವಾಬ್ದಾರಿಯನ್ನು ತಗೊಂಡು ಅದನ್ನ 1949ರಲ್ಲಿ ಈ ನವೆಂಬರ್ 26 ಅದನ್ನ ನಮಗೆ ಅರ್ಪಿಸಿಕೊಂಡು ಈ ದೇಶದ ಈಗಾಗಲೇ ಓದ್ದೇವಲ್ಲ, ನಮಗೆ ನಾವು ಅರ್ಪಿಸಿಕೊಂಡೇವಲ್ಲ 1949 ನವೆಂಬರ್ 26. ಅದಕ್ಕೆ ನಾವು ಈ ನವೆಂಬರ್ 26ನ್ನ ನಾವು ಆಚರಣೆ ಮಾಡೋದು ಪ್ರತಿ ವರ್ಷ.
ಅದು ಈಗ ಉದಾಹರಣೆ ಹೇಳ್ಬೇಕಂದ್ರ ಈಗ ಬಡ ಮಕ್ಕಳು ಇರ್ತಾರ, ಸ್ಕಾಲರ್ಶಿಪ್ ಅಂತ ಮಾಡಿದ್ರು. ಯಾಕೆ ಮಾಡಿದ್ನು? ಎಲ್ಲರಿಗೆ ಯಾಕೆ ಕೊಡ್ಲಿಲ್ಲ ಅಂದ್ರ ನಿರ್ಗತಿಕರಿಗೆ, ಬಡವರಿಗೆ ಅವ್ರಿಗೆ ಸ್ಕಾಲರ್ಶಿಪ್ ಕೊಟ್ರ ಶಿಕ್ಷಣ ಕಲಿಯಕ್ಕೆ ಅನುಕೂಲ ಆಗುತ್ತಂತ ಒಂದು ಉದ್ದೇಶ ಇಟ್ಕೊಂಡು ಇವತ್ತ ಸರ್ಕಾರ ಏನ್ ಮಾಡ್ತಂತಂದ್ರ ಸ್ಕಾಲರ್ಶಿಪ್ ಮಾಡಿತು. ಈಗ ಅದೇ ರೀತಿಯಾಗಿ ರಾಜಕೀಯ ನ್ಯಾಯವನ್ನು ಕೂಡ ಇದ್ರೊಳಗೆ ಬರ್ತಾ, ರಾಜಕೀಯವಾಗಿ ಕೂಡ ನೀವು ಇವರೇ ನಿಂದಿರ್ಬೇಕು ಅಂದ್ರೆ ಏನು, ಆದ್ರ ಕೆಟಗರಿ ಇರ್ತೈತಿ, ಹೆಣ್ಣು ಗಂಡು, ಹೆಣ್ಣಿದ್ದಲ್ಲೇ ಯಾರು ಬೇಕಾದವ್ರು ನಿಂದಿರ್ಬೋದು, ಕೆಟಗರಿ ಇರ್ತೈತಿ. ಕೆಟಗರಿ ಬಿಟ್ಟು ಸಾಮಾನ್ಯವಾಗಿ ಏನ್ ಬರ್ತೈತಲ್ಲ ಅದು ಕೆಟಗರಿ ಯಾಕೆ ಮಾಡಿದ್ರಂದ್ರ ಎಲ್ಲರೂ ಜನರಲ್ದವ್ರ ಬರ್ತಾರ ಅನ್ನೋ ಉದ್ದೇಶದಿಂದ ಇವರು ಮೇಲ್ ಬರ್ಲಿ, ಇವರು ರಾಜಕೀಯ ಸಮಾನತೆಯನ್ನು ಹಂಚಿಕೊಳ್ಳೋ ಅನ್ನೋ ಉದ್ದೇಶದಿಂದ ಏನ್ ಮಾಡಿದ್ರಂದ್ರ ಕೆಟಗರಿ ಮಾಡಿದ್ರು. ಈ ನಮ್ಮ ಸಂವಿಧಾನ ಇರುವುದರಿಂದ ನಮಗ್ ಕೆಟಗರಿ ಒಳಗ ಅವಕಾಶ ಸಿಕ್ತು. ಅದೇ ರೀತಿಯಾಗಿ ನೀವು ಶಿಕ್ಷಣದಲ್ಲಿಯೂ ಕೂಡ ಇವತ್ತ ನೀವು ಕೆಟಗರಿ ಒಳಗ ಅನುಕೂಲತೆ ತಗೋತೀರ. ಯಾಕಪ್ಪ ಅಂತಂದ್ರ ನಿಮಗ ಹಿಂದುಳಿದ ವರ್ಗದವ್ರು ಇರ್ತೀರಿ, ನಿಮಗ SC ST ದವರು ಇರ್ತೀರಿ, ನಿಮಗ ಶಿಕ್ಷಣ ವಂಚಿತರು ಇರ್ತೀರಿ. ಅದಕ್ಕೆ ನಿಮಗೂ ಶಿಕ್ಷಣ ಸಿಗಲಿ ಅನ್ನೋ ಉದ್ದೇಶದಿಂದ ಇವು ಕೆಟಗರಿಯನ್ನ ಮಾಡಿದ್ರು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.